Nithya jeevanaಗೆ ಸ್ವಾಗತ. ನಾನು ನೋಡಿ ಹೂವು, ನುಗ್ಗೆ ಸೊಪ್ಪಿಂದ ಹೂವು, ಬರೀ ಹೂವುಗಳೇ ಇದೆ. ನಾನು ಇವತ್ತು ಇದನ್ನ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಕೆಲವ್ರಿಗೆ ಹೂವು ಅಂತಂದರೆ ಏನು ಮಾಡ್ತಾರೆ ಅದರಲ್ಲಿ ಅಂತಾರೆ. ನಿನ್ನೆ ನಮ್ಮ ಮನೆ ಹತ್ರ ಒಂದು ಗಿಡನ ಕಟ್ ಮಾಡಿದ್ರು, ಅಲ್ಲಿ ಇದನ್ನು ತೊಗೊಬರೋಣ ಅಂತ ಹೋಗಿದ್ದೆ. ಎಲ್ಲರೂ ಏನಕ್ಕದು, ಏನು ಮಾಡ್ತೀರೋ ಹೂವದಲ್ಲಿ ಅಂದ್ಬಿಟ್ಟು ಬರೀ ಸೊಪ್ಪು ಸೊಪ್ಪನ್ನೇ ಬಿಡಿಸ್ಕೊಂಡ್ರು ಅಲ್ಲಿ. ಅದಕ್ಕೆ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪಿನ ಹೂವು ತುಂಬ ಚ ಒಳ್ಳೆಯದು ಸ್ನೇಹಿತರೆ, ಮೈಗೂ ಅಷ್ಟೇ, ಆಮೇಲೆ ಮಾಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದರೊಳಗಡೆ ಒಳ್ಳೆ ಪೌಷ್ಟಿಕಾಂಶ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ ನುಗ್ಗೆ ಸೊಪ್ಪಲ್ಲಿ ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಹೂವನ್ನು ಅಷ್ಟೇ ತುಂಬಾ ಒಳ್ಳೆಯದು. ನಾನು ಇದನ್ನು ಒಂದು ಸತಿ ನೀರಲ್ಲಿ ತೊಳ್ಕೊಳ್ತೀನಿ ತೊಳ್ಕೊಳ್ತೀನಿ ಮತ್ತು ಒಂದು ಕಪ್ಪು ತೊಗರಿಬೇಳೆ, ಈ ಇದೇ ಕಪ್ಪನ್ನು ನಾನು ಹೆಸ್ರು ಕಾಳನ್ನ ನೆನೆ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ನೆನೆಸಿದಾಗ ಏನಾಗುತ್ತೆ ಅಂದರೆ ಹೆಸ್ರು ಕಾಳು ಎರಡು ಕೂಗು ಕೂಗಿಸ್ಬೇಕಾಗುತ್ತೆ, ಬೇಳೆ ಒಂದೇ ಒಂದು ಕೂಗುಗೆ ಬೆಂದೋಗ್ಬಿಡುತ್ತೆ. ಅದಕ್ಕೆ ಇದನ್ನು ನೆನೆಸಿದಾಗ ಎರಡು ಒಂದು ಇನ್ನೇನು ವಿಸಿಲ್ ಬರ್ತಿದೆ ಅನ್ನೋ ಸ್ಟೇಜ್ಗೆ ಆಫ್ ಮಾಡಿಬಿಟ್ರೆ ಸಾಕು. ಇದು ಹೂವು ಸಮೇತ ಮಾಡಿದ್ರೆ ಈ ಹೂವದಲ್ಲಿ ಮೊಟ್ಟೆ ಪಲ್ಯ ಸಹ ಮಾಡ್ಬೋದು. ಈ ಥರ ಕಾಳುಗಳ ಜೊತೆ ಬೇಳೆ ಜೊತೆ ಉಪ್ಸಾರು ಬಸ್ಸಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನಿವತ್ತು ಉಪ್ಸಾರು ಮಾಡ್ತಿದ್ದೀನಿ. ಹೂವು ಈ ಹೂವು ಇರೋದಕ್ಕೋಸ್ಕರ ನಾನು ಇವತ್ತು ನುಗ್ಗೆ ಸೊಪ್ಪಿಂದ ಉಪ್ಸಾರಿಗೆ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ಹೆಸ್ರು ಕಾಳು ಬೇಳೆನ ತೊಳೆದ್ಬಿಟ್ಟು ನೀರು ಹಾಕಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇನ್ನೇನು ಕೂಗ್ತಾ ಇದೆ ಕುಕ್ಕರ್ ಅಂತ ಅನ್ನುವಾಗನೇ ಆಫ್ ಮಾಡ್ಕೋಬೇಕು, ಇಲ್ಲಾಂದರೆ ಕಲಸಿ ಮೊಸರಾಗೋಗುತ್ತೆ. ಆಮೇಲೆ ನುಗ್ಗೆ ಸೊಪ್ಪು ಹಾಕೊಳ್ಳೋಣ. ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ನುಗ್ಗೆ ಹೂವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬರೀ ಹೂವನೇ ಇದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ ಇದು. ಇದ್ರ ಜೊತೆ ಮಾಡುವಂಥವ್ರು ಮೊಟ್ಟೆ ಪಲ್ಯಕ್ಕೆ ಇದನ್ನು ಹಾಕ್ಬಿಟ್ಟು ಸಹ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ತುಂಬ ಜನಕ್ಕೆ ಗೊತ್ತಿಲ್ಲ ಹೂವು ಬಳಸ್ತಾರೆ ಅಂತ ಅಂದ್ಬಿಟ್ಟು. ಇದು ನನ್ನ ನಾಟಿ ಸ್ಟೈಲಲ್ಲಿ, ನಮ್ಮ ಹಳ್ಳಿ ಸ್ಟೈಲಲ್ಲಿ ನಾನು ಮಾಡ್ತಿದ್ದೀನಿ ಉಪ್ಸಾರು. ನಾನಿವಾಗ ಉಪ್ಸಾರು ಖಾರಕ್ಕೆ ಒಣ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಮತ್ತು ಒಂದು ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣಸು, ಉಪ್ಪು, ಜೀರಿಗೆ, ಹುಣಸೆಹಣ್ಣು ಅವ್ರವ್ರ ಅಭಿರುಚಿ ಅದು, ಒಂಚೂರು ಕರಿಬೇವು. ಇಷ್ಟನ್ನು ನಾನು ಮೆಣಸಿನ್ಕಾಯಿ ಹುರ್ಕೊಂಡು ಇವಾಗ ಖಾರ ರುಬ್ಕೊಳ್ತೀನಿ. ನೋಡಿ, ನುಗ್ಗೆ ಸೊಪ್ಪು ಮತ್ತು ಹೂವು ಎರಡು ಮಿಕ್ಸ್ ಆಗಿರೋದು. ಹೆಸರು ಕಾಳು ಬೇಳೆ ಹಾಕಿ ಉಪ್ಸಾರು ಮಾಡಿದ್ದೀನಿ. Upsaru mudde ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಖಾರ ನನ್ನ ಸೈಡಲ್ಲಿ ಇಟ್ಟಿದ್ದೀನಿ.
ಕರಿ ಮೆಣಸು ಹಾಕಿರೋದ್ರಿಂದ ಜಾಸ್ತಿ ಇರುತ್ತೆ. ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಕಲಿಸ್ಕೋಬೇಕು. ನಿಮಗೆ ಉಪ್ಸಾರು ಗಟ್ಟಿ ಬೇಕು, ಖಾರ ಗಟ್ಟಿ ಆಗಬೇಕು, ಖಾರ ಕಡಿಮೆ ಆಗಬೇಕು ಅಂದರೆ ಒಂದು ಒಂದೆರಡು ಸ್ಪೂನ್ ಅಷ್ಟು ತೆಂಗಿನಕಾಯಿ ಹಾಕ್ಕೊಳ್ರಿ. ಉಪ್ಸಾರು ಗಟ್ಟಿ ಇರುತ್ತೆ ಮತ್ತು ಖಾರನ ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಡಿ ನೀವು ವಿಡಿಯೋ ನೋಡಿ.